ಈ ಬಿಜೆಪಿಯವರು ಮತ್ತು ಜೆಡಿಎಸ್ನವರು ಜೇನಿನ ಗೂಡಿಗೆ ಕಲ್ಲೊಡಿತಾ ಇದ್ದಾರೆ. siddaramaiah ನವ್ರನ್ನ ಮುಟ್ಟೋದು ಅಂದರೆ ಅಷ್ಟು ಸುಲಭ ಅಲ್ಲ. ಇಡೀ ರಾಜ್ಯದ ಶೋಷಿತ ಸಮುದಾಯಗಳು ಅವರು ಬೆನ್ನಿಗಿದ್ದೇವೆ. ಸಂವಿಧಾನ ವಿರೋಧಿ ನೀತಿಗಳನ್ನು ಅನುಸರಿಸ್ತಾ ಇರ್ತಕ್ಕಂಥ ಬಿಜೆಪಿಯವರು ಮತ್ತು ಜೆಡಿಎಸ್ನವರು ಇಡೀ ಶೋಷಿತ ಸಮುದಾಯಗಳ ರಾಜ್ಯಾದ್ಯಂತ ಆಗಲೇ ಭುಗಿಲೆದ್ದಿದೆ, ಇಡೀ ದೇಶವನ್ನ ವ್ಯಾಪಿಸ್ತದೆ. ಅದಕ್ಕಿಂತ ಮುಂಚಿತವಾಗಿ ರಾಜ್ಯಪಾಲರು ಮತ್ತು ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಎಚ್ಚರಿಸಿಕೊಳ್ಳಿಲ್ಲ ಅಂತಂದ್ರೆ ಆ ಬೆಂಕಿ ಒಳಗಡೆ ಬಿಜೆಪಿ ಮತ್ತು ಜೆಡಿಎಸ್ನ ನಾಯಕರು ಭಸ್ಮ ಆಗೋದೊಂದು ಗ್ಯಾರಂಟಿ.
ಈಗ ರಾಜ್ಯಪಾಲರು siddaramaiah ಮೇಲೆ ತನಿಖೆ ಮಾಡಕ್ಕೆ ಅನುಮತಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತಾರೆ?
ನೋಡಿ, ಮೊದಲಿಗೆ ರಾಜ್ಯಪಾಲರ ಈ ದುರ್ನೀತಿಯನ್ನ, ಅಸಂವಿಧಾನಿಕ ಸಿದ್ಧಾಂತವನ್ನ, ಅವರ ಈ ನೀತಿಯನ್ನ ಖಂಡಿಸ್ತೇವೆ. ಇಡೀ ರಾಜ್ಯದ ಶೋಷಿತ ಸಮುದಾಯ ಇದನ್ನ ಖಂಡಿಸುತ್ತೆ. ಏನು 40 ವರ್ಷಗಳ ಸುದೀರ್ಘ ರಾಜಕೀಯದಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲದಂತೆ ಆಡಳಿತವನ್ನು ನಡ್ಸ್ಕೊಂಡು ಬಂದಿದ್ದರು siddaramaiah ನವರು. ಅದಕ್ಕೆ ಕಪ್ಪು ಚುಕ್ಕಿಯನ್ನು ಬಳಿಯಲಿಕ್ಕೆ ಈ ರಾಜ್ಯ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಹುನ್ನಾರವನ್ನು ನಡೆಸ್ತಾ ಇದ್ದಾವೆ. ಇದನ್ನ ಖಂಡಿಸ್ತೀವಿ. ಈ ಬಿಜೆಪಿಯವರು ಮತ್ತು ಜೆಡಿಎಸ್ನವರು ಜೇನಿನ ಗೂಡಿಗೆ ಕಲ್ಲೊಡಿತಾ ಇದ್ದಾರೆ. ಬಿಜೆಪಿ ಮತ್ತು ಜೆಡಿಎಸ್ನ ಮುಖಂಡರುಗಳು ಜೇನಿನ ಗೂಡಿಗೆ ಕಲ್ಲೊಡಿದಿದ್ದಾರೆ. ಇವತ್ತು siddaramaiah ನವ್ರನ್ನ ಮುಟ್ಟೋದು ಅಂದರೆ ಅಷ್ಟು ಸುಲಭ ಅಲ್ಲ. ಇಡೀ ರಾಜ್ಯದ ಶೋಷಿತ ಸಮುದಾಯಗಳು ಅವರು ಬೆನ್ನಿಗಿದ್ದೇವೆ. ಕಾರಣ ಏನು ಅಂತಂದರೆ, ಸಂವಿಧಾನಬದ್ಧವಾಗಿ ಆಡಳಿತವನ್ನು ನಡೆಸ್ತಕ್ಕಂಥ siddaramaiah ನವ್ರನ್ನ ಸಂವಿಧಾನ ವಿರೋಧಿ ನೀತಿಗಳನ್ನು ಅನುಸರಿಸ್ತಾ ಇರ್ತಕ್ಕಂಥ ಬಿಜೆಪಿಯವರು ಮತ್ತು ಜೆಡಿಎಸ್ನವರು ಯಾವುದೇ ಕಾರಣಕ್ಕೂ ಮುಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂತಂದರೆ ಏನು ರಾಜ್ಯದ ಶೋಷಿತ ಸಮುದಾಯಗಳ ತೆರಿಗೆ ಹಣವನ್ನು ಕೊಳ್ಳೆ ಹೊಡಿತಾ ಇದ್ದಾರೋ ಬಿಜೆಪಿಯವರು ಮತ್ತು ಜೆಡಿಎಸ್ನವರು, ಈ ಕಳ್ಳ ಕಾಕರನ್ನ ಬಣ್ಣವನ್ನು ಬಯಲು ಮಾಡಲಿಕ್ಕೆ ಹೊರಟಂಥ siddaramaiah ನವ್ರಿಗೆ ಏನಾದರೂ ಮಾಡಿ ಅವರನ್ನ ಇಕ್ಕಟ್ಟಿಗೆ ಸಿಕ್ಕಿಸಬೇಕು ಅನ್ನೋ ಹುನ್ನಾರ ಮಾಡ್ತಾ ಇದ್ದಾರೆ ಬಿಜೆಪಿಯವರು ಮತ್ತು ಜೆಡಿಎಸ್ನವರು. ಇವರ ಹುನ್ನಾರ ಕೂಡ ಯಾವುದೇ ವಿಧದಲ್ಲಿ ಇವರು ಸಫಲರಾಗೋದಿಲ್ಲ. ಇವರ ಹಗರಣಗಳು ಈಚೆಗೆ ಬರ್ತವೆ ಅಂತ ಅಕಾರಣವಾಗಿರತಕ್ಕ ಕಾರಣವೇ ಇಲ್ಲದೆ ಇರತಕ್ಕಂಥ ಒಂದು ಹಗರಣವನ್ನು, ಇದನ್ನ ಹಗರಣವೇ ಅಲ್ಲದೆ ಇರೋ ಹಗರಣ ಅಂತ ಸೃಷ್ಟಿ ಮಾಡಿ siddaramaiah ನವ್ರನ್ನ ಒಂದು ನ್ಯಾಯಾಂಗದ ಕಸ್ಟಡಿಗೆ ಕೊಡಲಿಕ್ಕೆ ರಾಜ್ಯಪಾಲರ ಮುಖಾಂತರ ಈ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರುಗಳು ಏನು ಮಾಡಿದರೋ ಇದನ್ನ ಖಂಡಿತ ಖಂಡಿಸ್ತೀವಿ. ಇಡೀ ಶೋಷಿತ ಸಮುದಾಯಗಳ ರಾಜ್ಯಾದ್ಯಂತ ಆಗಲೇ ಭುಗಿಲೆದ್ದಿದೆ. ಇದು ಕೇವಲ ರಾಜ್ಯಕ್ಕೆ ಮಾತ್ರ ಸೀಮಿತ ಆಗೋದಿಲ್ಲ. ಬಿಜೆಪಿಯವರು ಏನು ಇಡೀ ದೇಶದ ಶೋಷಿತ ಸಮುದಾಯಗಳ ನಾಯಕರ ಮುಖಾಂತರ ಅವರ ಮೇಲೆ ಮಾಡ್ತಾ ಇರ್ತಕ್ಕಂಥ ದಬ್ಬಾಳಿಕೆ ದೌರ್ಜನ್ಯದ ಕಿಚ್ಚಾಗಿ ಇಡೀ ದೇಶವನ್ನ ವ್ಯಾಪಿಸ್ತದೆ. ಅದಕ್ಕಿಂತ ಮುಂಚಿತವಾಗಿ ರಾಜ್ಯಪಾಲರು ಮತ್ತು ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಎಚ್ಚರಿಸಿಕೊಳ್ಳಿಲ್ಲ ಅಂತಂದ್ರೆ ಆ ಬೆಂಕಿ ಒಳಗಡೆ ಬಿಜೆಪಿ ಮತ್ತು ಜೆಡಿಎಸ್ನ ನಾಯಕರು ಭಸ್ಮ ಆಗೋದೊಂದು ಗ್ಯಾರಂಟಿ. ಈ ಕೃತ್ಯವನ್ನ ಕಡಾಖಂಡಿತವಾಗಿ ನಾನು ಖಂಡಿಸ್ತೇನೆ. ಶೋಷಿತ ಸಮುದಾಯಗಳು, ರಾಜ್ಯದ ಶೋಷಿತ ಸಮುದಾಯಗಳು ಖಂಡಿಸ್ತವೆ. ಜೈ siddaramaiah. ನೋಡಿ, ಮೊದಲಿಗೆ ರಾಜ್ಯಪಾಲರ ಈ ದುರ್ನೀತಿಯನ್ನ, ಅಸಂವಿಧಾನಿಕ ಸಿದ್ಧಾಂತವನ್ನ, ಅವರ ಈ ನೀತಿಯನ್ನ ಖಂಡಿಸ್ತೇವೆ. ಇಡೀ ರಾಜ್ಯದ ಶೋಷಿತ ಸಮುದಾಯ ಇದನ್ನ ಖಂಡಿಸುತ್ತೆ.
ಏನು 40 ವರ್ಷಗಳ ಸುದೀರ್ಘ ರಾಜಕೀಯದಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲದಂತೆ ಆಡಳಿತವನ್ನು ನಡ್ಸ್ಕೊಂಡು ಬಂದಿದ್ದರು siddaramaiah ನವರು. ಅದಕ್ಕೆ ಕಪ್ಪು ಚುಕ್ಕಿಯನ್ನು ಬಳಿಯಲಿಕ್ಕೆ ಈ ರಾಜ್ಯ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಹುನ್ನಾರವನ್ನು ನಡೆಸ್ತಾ ಇದ್ದಾವೆ. ಇದನ್ನು ಖಂಡಿಸ್ತೀವಿ. ಈ ಬಿಜೆಪಿಯವರು ಮತ್ತು ಜೆಡಿಎಸ್ನವರು ಜೇನಿನ ಗೂಡಿಗೆ ಕಲ್ಲೊಡಿತಾ ಇದ್ದಾರೆ. ಬಿಜೆಪಿ ಮತ್ತು ಜೆಡಿಎಸ್ನ ಮುಖಂಡರುಗಳು ಜೇನಿನ ಗೂಡಿಗೆ ಕಲ್ಲೊಡಿದಿದ್ದಾರೆ. ಇವತ್ತು siddaramaiah ನವ್ರನ್ನ ಮುಟ್ಟೋದು ಅಂದರೆ ಅಷ್ಟು ಸುಲಭ ಅಲ್ಲ. ಇಡೀ ರಾಜ್ಯದ ಶೋಷಿತ ಸಮುದಾಯಗಳು ಅವರು ಬೆನ್ನಿಗಿದ್ದೇವೆ. ಕಾರಣ ಏನು ಅಂತಂದರೆ, ಸಂವಿಧಾನಬದ್ಧವಾಗಿ ಆಡಳಿತವನ್ನು ನಡೆಸ್ತಕ್ಕಂಥ siddaramaiah ನವ್ರನ್ನ ಸಂವಿಧಾನ ವಿರೋಧಿ ನೀತಿಗಳನ್ನು ಅನುಸರಿಸ್ತಾ ಇರ್ತಕ್ಕಂಥ ಬಿಜೆಪಿಯವರು ಮತ್ತು ಜೆಡಿಎಸ್ನವರು ಯಾವುದೇ ಕಾರಣಕ್ಕೂ ಮುಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂತಂದರೆ ಏನು ರಾಜ್ಯದ ಶೋಷಿತ ಸಮುದಾಯಗಳ ತೆರಿಗೆ ಹಣವನ್ನು ಕೊಳ್ಳೆ ಹೊಡಿತಾ ಇದ್ದಾರೋ ಬಿಜೆಪಿಯವರು ಮತ್ತು ಜೆಡಿಎಸ್ನವರು, ಈ ಕಳ್ಳ ಕಾಕರನ್ನ ಬಣ್ಣವನ್ನು ಬಯಲು ಮಾಡಲಿಕ್ಕೆ ಹೊರಟಂಥ siddaramaiah ನವ್ರಿಗೆ ಏನಾದರೂ ಮಾಡಿ ಅವರನ್ನ ಇಕ್ಕಟ್ಟಿಗೆ ಸಿಕ್ಕಿಸಬೇಕು ಅನ್ನೋ ಹುನ್ನಾರ ಮಾಡ್ತಾ ಇದ್ದಾರೆ ಬಿಜೆಪಿಯವರು ಮತ್ತು ಜೆಡಿಎಸ್ನವರು. ಇವರ ಹುನ್ನಾರ ಕೂಡ ಯಾವುದೇ ವಿಧದಲ್ಲಿ ಇವರು ಸಫಲರಾಗೋದಿಲ್ಲ. ಇವರ ಹಗರಣಗಳು ಈಚೆಗೆ ಬರ್ತವೆ ಅಂತ ಅಕಾರಣವಾಗಿರತಕ್ಕ ಕಾರಣವೇ ಇಲ್ಲದೆ ಇರತಕ್ಕಂಥ ಒಂದು ಹಗರಣವನ್ನು, ಇದನ್ನ ಹಗರಣವೇ ಅಲ್ಲದೆ ಇರೋ ಹಗರಣ ಅಂತ ಸೃಷ್ಟಿ ಮಾಡಿ siddaramaiah ನವ್ರನ್ನ ಒಂದು ನ್ಯಾಯಾಂಗದ ಕಸ್ಟಡಿಗೆ ಕೊಡಲಿಕ್ಕೆ ರಾಜ್ಯಪಾಲರ ಮುಖಾಂತರ ಈ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರುಗಳು ಏನು ಮಾಡಿದರೋ ಇದನ್ನ ಖಂಡಿತ ಖಂಡಿಸ್ತೀವಿ. ಇಡೀ ಶೋಷಿತ ಸಮುದಾಯಗಳ ರಾಜ್ಯಾದ್ಯಂತ ಆಗಲೇ ಭುಗಿಲೆದ್ದಿದೆ. ಇದು ಕೇವಲ ರಾಜ್ಯಕ್ಕೆ ಮಾತ್ರ ಸೀಮಿತ ಆಗೋದಿಲ್ಲ. ಬಿಜೆಪಿಯವರು ಏನು ಇಡೀ ದೇಶದ ಶೋಷಿತ ಸಮುದಾಯಗಳ ನಾಯಕರ ಮುಖಾಂತರ ಅವರ ಮೇಲೆ ಮಾಡ್ತಾ ಇರ್ತಕ್ಕಂಥ ದಬ್ಬಾಳಿಕೆ ದೌರ್ಜನ್ಯದ ಕಿಚ್ಚಾಗಿ ಇಡೀ ದೇಶವನ್ನ ವ್ಯಾಪಿಸ್ತದೆ. ಅದಕ್ಕಿಂತ ಮುಂಚಿತವಾಗಿ ರಾಜ್ಯಪಾಲರು ಮತ್ತು ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಎಚ್ಚರಿಸಿಕೊಳ್ಳಿಲ್ಲ ಅಂತಂದ್ರೆ ಆ ಬೆಂಕಿ ಒಳಗಡೆ ಬಿಜೆಪಿ ಮತ್ತು ಜೆಡಿಎಸ್ನ ನಾಯಕರು ಭಸ್ಮ ಆಗೋದೊಂದು ಗ್ಯಾರಂಟಿ. ಈ ಕೃತ್ಯವನ್ನ ಕಡಾಖಂಡಿತವಾಗಿ ನಾನು ಖಂಡಿಸ್ತೇನೆ. ಶೋಷಿತ ಸಮುದಾಯಗಳು, ರಾಜ್ಯದ ಶೋಷಿತ ಸಮುದಾಯಗಳು ಖಂಡಿಸ್ತವೆ. ಜೈ siddaramaiah.